ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi, Navanagar, Bagalkote, Akshay lodge ಹತ್ತಿರ ಅದ್ವತ್ ಕಾರ್ ಸೇಲ್. ಪ್ರಿಯ ವೀಕ್ಷಕರೇ, ಒಮ್ಮೆ ಸಂಪರ್ಕಿಸಿ. ಇವರಲ್ಲಿ ಉತ್ತಮವಾದ ಕಾರ್ ಸೇಲ್ ಮಾಡುತ್ತಾರೆ. ಉತ್ತಮ ಗುಣಮಟ್ಟದ ಎಲ್ಲಾ ರೀತಿಯ ಕಾರು ಕಡಿಮೆ ದರದಲ್ಲಿ ಯೋಗ್ಯ ರೀತಿ ಕಾರು ಸಿಗುತ್ತವೆ ಮತ್ತು ಇವರು ತಾವೇ ಕಾರು ಮೇಲೆ ಲೋನ್ ಮಾಡಿ ಕೊಡುತ್ತಾರೆ. ಸಂಪರ್ಕಿಸಿ. ಮತ್ತು ಇವರು ಒಂದು ವರ್ಷಗಳ ಕಾಲ ಇವರು ಉತ್ತಮ ರೀತಿ ಕಾರ್ ಸೇಲ್ ಮಾಡಿದ ಹೆಮ್ಮೆ ಅದ್ವತ್ ಕಾರ್ ಸೇಲ್ ಆಗಿರುವುದು ಹೆಮ್ಮೆಯ ಸಂಗತಿ. ಹಾಗೂ ಇವರಲ್ಲಿ ಕಾರ್ ತೆಗೆದುಕೊಂಡ ಗ್ರಾಹಕರು ಯಾವುದೇ ರೀತಿ ಕಂಪ್ಲೇಂಟ್ ಕೂಡ ಇರುವುದಿಲ್ಲ. ಒಂದು ಬಾರಿ ಅದ್ವತ್ ಕಾರ್ ಸೇಲೆಗೆ ಸಂಪರ್ಕಿಸಿ. ಹಾಗೂ ನಮ್ಮ Ditta Guri News ಕಡೆಯಿಂದ ಬಂದರೆ ಇನ್ನೂ ದರದಲ್ಲಿ ಕಡಿಮೆ ಮಾಡಿ ಕೊಡುತ್ತಾರೆ. ಕಾರ್ ಮಾಲಕರು ಆದ ಶ್ರೀ ಕಲ್ಲಪ್ಪ ಬಡ್ಗೆ ತಿಳಿಸಿರುತ್ತಾರೆ.
ಸೊಂಟಕ್ ಬೆಲ್ಟು ಕಟ್ಟಿಕೊಂಡು ಫ್ರೀವೇನಲ್ಲಿ ಹಾರಿಕೊಂಡು ಎಕ್ಸಿಟ್ ಅಲ್ಲಿ ಜಾರಿಕೊಳ್ತಾರೋ.
ನಮ್ಮೂರಲ್ಲಿ ಹಂಗೇನಿಲ್ಲ, ಟ್ರ್ಯಾಕ್ಟರ್ ಲಾರಿ ಎತ್ತಿನ ಗಾಡಿ ಏನೇ ಬರ್ಲಿ ಹತ್ಕೊಂಡ್ ಒಯ್ತಾರೆ.
ಸಿಗ್ನಲ್ ನಲ್ಲೇ ಶೇವಿಂಗ್ ಮಾಡಿ, ಟ್ರಾಫಿಕ್ ಅಲ್ಲೇ ಮೇಕಪ್ ಮಾಡಿ, ಪಾರ್ಕಿಂಗ್ ಲಾಟ್ ಅಲ್ಲಿ ಪ್ರೀತಿ ಮಾಡ್ತಾರೋ.
ನಮ್ಮೂರಲ್ಲಿ ಹಂಗೇನಿಲ್ಲ, ಬಸ್ಸಲ್ ಜಾಗ ಸಾಕಾಗಲ್ಲ, ಟಾಪಲ್ ಕೂತು ಬೀಡಿ ಸೇತಾರೆ.
ಕಾರ್ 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 ಎಲ್ಲೋಡಿ ಕಾರ್,
ಕಾರ್ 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 ಎಲ್ಲೋಡಿ ಕಾರ್.
ಕಾರು ಕಾರ್ಬಾರು ಕಾರಿಂದೆ ದರ್ಬಾರು, ರೋಡಿನ್ ತುಂಬಾ ಬರೆಯ ಕಾರ್ಗಳ.
ನಮ್ ರೋಡ್ ಕತೆ ಗೊತ್ತಾ?
ನಾಯಿ ಎಮ್ಮೆ ಹಂದಿ ಕೋಳಿ ಬಂಡೆ ಗುಂಡಿ ಹೊಂಡ ಬಾವಿ, ರಸ್ತೆ ಮಧ್ಯೆ ಎಲ್ಲ ಇದ್ರು ಹೊತ್ಕೊಂಡೋಗ್ತಾರೆ.
ಸೊಂಟಕ್ ಬೆಲ್ಟು ಕಟ್ಟಿಕೊಂಡು ಫ್ರೀವೇನಲ್ಲಿ ಹಾರಿಕೊಂಡು ಎಕ್ಸಿಟ್ ಅಲ್ಲಿ ಜಾರಿಕೊಳ್ತಾರೋ.
ಹೇ, ನಮ್ಮೂರಲ್ಲಿ ಹಂಗೇನಿಲ್ಲ, ಟ್ರ್ಯಾಕ್ಟರ್ ಲಾರಿ ಎತ್ತಿನ ಗಾಡಿ ಏನೇ ಬರ್ಲಿ ಹತ್ಕೊಂಡ್ ಹೋಯ್ತಾರೆ. ಕಾರ್ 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 ಎಲ್ಲೋಡಿ ಕಾರ್, ಹೇ ಕಾರ್ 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 ಎಲ್ಲೋಡಿ car.
Car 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 L ನೋಡಿ ಕಾರ್.
Car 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 ಎಲ್ಲೋಡಿ car.
Photo ಬರಿವ.